ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬನ್ನಿ, ಒಂದು ಡೇ ರೊಟೀನ್ ಹೆಂಗಿರುತ್ತೆ ಇವತ್ತು ನಂದು ನೋಡ್ಕೊಂಬರೋಣ. ಒಂದು ಸಿಂಪಲ್ ಎಲ್ಲ ಹೆಣ್ಮಕ್ಳದ್ದು ಡೇ ರೊಟೀನ್ ಹೆಂಗಿರುತ್ತೆ ಅದೇ ಥರ ನಂದು ಒಂದು ಸಿಂಪಲ್ ರೊಟೀನು. ಇಷ್ಟ ಇದ್ದರೆ ಕಂಟಿನ್ಯೂ ಮಾಡಿ ನನ್ನ ಜೊತೆ, ಬನ್ನಿ ನೋಡ್ಕೊಂಡು ಬರೋಣ.
ಏನು ಮಾಡ್ತಿದ್ದೀನಿ ನಿಧಿ?
ಇವತ್ತು ಏನಿಲ್ಲ, ಒಂದು ಐದು ನಿಮಿಷ ಮಲಗಿಬಿಟ್ಟು ಎದ್ದೇಳೋಣ ಅಂತ ಹೇಳ್ಬಿಟ್ಟು ಅಲಾರಾಮ್ ಹೊಡೆದ್ಮೇಲೆ ಆಫ್ ಮಾಡಿ ಮಲಗಿ ಅರ್ಧ ಗಂಟೆ ಲೇಟಾಗಿ ಎದ್ಬಿಟ್ಟಿದ್ದೀನಿ.
ಏ, ಗೋಧಿ ಹಿಟ್ಟಲ್ಲಿ ಏನು ಬಾಲ್ಸ್ ಮಾಡ್ತೀಯ?
ಅರ್ಧ ಗಂಟೆ ಲೇಟಾಗಿದ್ದರೆ ಅಬ್ಬಾ, ಕೆಲಸಗಳು ಮುಗಿಯಲ್ಲ, ಕೆಲಸ ಆಗೋದಿಲ್ಲ ಬೆಳಗ್ಗೆ ಹೊತ್ತು.
ಅವೇನು ತಿಂತೀಯಾ? ನೀನು ಪಾಕ್ ಮಾಡ್ತೀನಿ, ಯಾವ ದೊಡ್ಡವು ಇದ್ದಾವೆ.
ನೋಡಿ, ನನ್ನ ಮಗಳು ಅದರಲ್ಲಿ ನಾನೇ ಅರ್ಜೆಂಟ್ ಅರ್ಜೆಂಟ್ ಕೆಲಸ ಮಾಡ್ತಾಯಿದ್ರೆ ಅವಳು ಬಂದು ಏನೋ ಒಂದು ಸ್ಟೋರಿ ಹೇಳ್ತಾವಳೆ.
ಇಷ್ಟು ದೊಡ್ಡದು ಮಾಡ್ಬಿಟ್ಟು ಪಾಕ್ ಮಾಡ್ತೀಯಾ? ಕಲಸಿದ್ರೆ ತಾನೇ ಅದು ಹಿಟ್ಟಾಗೋದು, ಉಂಡೆ ಆಗೋದು.
ಅವ್ರಿಗೆ ಅವ್ರು ಕೇಳೋ ಕ್ವಶನ್ಗೆಲ್ಲ ಆನ್ಸರ್ ಮಾಡಿಕೊಂಡು ನಮಗೆ ಕೆಲಸ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಕೋಪ ಮಾಡೋಂಗೂ ಇಲ್ಲ ಅವ್ರ ಮೇಲೆ, ಸಾಕು ಸಾಕಾಗೋಗುತ್ತೆ.
ಮತ್ತೆ ಶುಬ್ಬೆ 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 ಶುಬ್ಬೆ.
ನೋಡಿ, ಟೈಮ್ ಆಗೋಗಿದೆ. ಟೈಮ್ ಆದಾಗ ಬೇಗ ಅರ್ಜೆಂಟಿಗೆ ಆಗೋದಂದರೆ ಏನಾದರೂ ರೈಸ್ ಐಟಮ್ಗಳಾದರೆ ಬೇಗ ಆಗುತ್ತೆ. ಕ್ವಿಕ್ಕಾಗಿ ಒಂದು ಟೊಮೆಟೊ ಬಾತ್ ಮಾಡೋಣ ಅಂತೇಳಿ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಸೊ ನನಗೂ ನಮಗೂ ತಿಂಡಿಗೆಲ್ಲ ಹಾಕ್ಕೊಂಡು ನನ್ನ ಮಗಳಿಗೂ ಲಂಚೆಲ್ಲ ರೆಡಿ ಮಾಡಿ ಅವಳಿಗೂ ಶಾರ್ಟ್ ಬ್ರೇಕ್ ಎಲ್ಲ ಹಾಕ್ಕೊಟ್ಟು ಕಳಿಸಿ ರೆಡಿಯಾಗಿ ನೋಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದೇ ಟೈಮ್ಗೆ ಹೊರಡ್ತೀವಿ, ಹೊರಡ್ತಾಯಿದ್ದೀವಿ. ಸೊ ಇವಾಗಂತೂ ತುಂಬ ಚಳಿ ಇರೋದಕ್ಕೆ ಆಗೋದೇ ಇಲ್ಲ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಂತಂದರೆ. ಹೋಗೋಷ್ಟ್ರೊಳಗೆ ಕೈಯೆಲ್ಲ ಇದಾಗ್ಬಿಟ್ಟಿರುತ್ತೆ. ನೋಡಿ, ಬಂದು ಆಫೀಸಿಗೆ ಬಂದು ನಮ್ಮ ದೇವ್ರಿಗೆ ಒಂದು ನಮಸ್ಕಾರ ಮಾಡಿ ಕೆಲಸ ಸ್ಟಾರ್ಟ್ ಮಾಡೋಣ. ಬಂದು ಕೂತ್ಕೊಂಡ್ಮೇಲೆ ಒಂದು ನಿಮಿಷ ನಮಗೆ ಅಂತ ಟೈಮ್ ಸಿಗಲ್ಲ, ಉಸಿರಾಡೋಕ್ಕೂ ಟೈಮ್ ಸಿಗಲ್ಲ ಅನ್ನೋ ಅಷ್ಟು ಬ್ಯುಸಿ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ. ನಾವು ಮನೆಯಲ್ಲಿದ್ದರೆ ಚೆನ್ನಾಗಿರಲ್ಲ, ಕೆಲ್ಸಕ್ಕೆ ಹೋಗ್ತಾಯಿದ್ರೆ ಜೀವನ ಚೆಂದ ಅಂತ ಹೇಳಿ ಹೋಗ್ತೀವಿ. ಅಂದರೆ ಮನೆಯಲ್ಲಿರೋ ಹೆಣ್ಮಕ್ಳ ಜೀವನನೇ ನಿಜವಾಗೂ ಚೆಂದ. ಯಾಕಂದರೆ ಮನೆಯಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಒಂದು ಐದು ನಿಮಿಷ ಕೂತ್ಕೊಳಕ್ಕೆ ಟೈಮ್ ಸಿಗುತ್ತೇನೋ. ನಾವು ನೋಡಿ ಉಸಿರು ಕಟ್ಕೊಂಡು ಬರಬೇಕು, ಉಸಿರು ಕಟ್ಕೊಂಡು ಎಲ್ಲ ರೆಡಿ ಮಾಡಿ ಬರಬೇಕು ಒಂದೇ ಸಮ. ಮತ್ತು ಇಲ್ಲಿ ಬಂದಮೇಲೆ ಅಲ್ಲ ಕೆಲಸ ಮಾಡೋ ಜಾಗದಲ್ಲಿ ಓನರ್ ಮಾತು ಅಂದ್ರೂ ಅನ್ನಿಸ್ಕೋಬೇಕು, ಇದು ಮಾಡಬೇಕು. ಮನೆಯಲ್ಲಿ ಒಂಥರ ಚೆಂದ. ನಾನೂ ಮನೇಲಿ ಇರಬೇಕಾದ್ರೆ ಕೆಲ್ಸಕ್ಕೆ ಹೋದರೆ ಚೆಂದ ಚೆಂದ, ಮನೇಲಿ ಇರೋಕ್ಕೆ ಬೋರಿಂಗ್ ಅಂತ ಕುಣ್ಕೊಂಡು ಕುಣ್ಕೊಂಡು ಹೋದೆ. ಇವಾಗಂತೂ ಟೈಮೇ ಸಿಗಲ್ಲ ನಮಗೆ ಅಂತ ಟೈಮ್ ಕೊಟ್ಕೊಳ್ಳೋಕೆ ಟೈಮೇ ಸಿಗಲ್ಲ. ಏನಕ್ಕಾದ್ರೂ ಅಟ್ಲೀಸ್ಟ್ ಒಂದು ಎಲ್ಲಾದರೂ ಹೋಗ್ಬೇಕಂದ್ರೂ ರಜಾ ಕೇಳಬೇಕು, ಏನಾದರೂ ಅವ್ರು ಕೊಟ್ಟಿಲ್ಲ ಅಂದರೆ ಅಂದಿದ್ದೆಲ್ಲ ಅನ್ನಿಸ್ಕೋಬೇಕು. ನಮಗೊಂದು ರಜಾ ಕೇಳೋಕ್ಕೂ ಬೇರೆಯವ್ರ ಮುಂದೆ ಸುಮ್ಮನೆ ಇದು ಮಾಡ್ಕೊಂಡು ನಿಂತ್ಕೋಬೇಕು. ಹೋಗಲಿ ಬಿಡಿ ಅದೆಲ್ಲ. ಅದರಲ್ಲೇ ಟೈಮ್ ಸಿಕ್ಕಿದಾಗ ನೋಡಿ ಬುಕ್ಕುಗಳು ಓದೋದು, ಏನೋ ಒಂದು ನಮ್ಮದು ಹಾಬಿ ಬಿಡಬಾರ್ದಲ್ವ. ಸೊ ನಮಗೆ ಅಂತ ಏನಾದರೂ ಒಂದು ಇದು ಮಾಡಬೇಕಲ್ವ, ಕೆಲಸ ಮಾಡ್ಕೋತಾನೆ ಟೈಮ್ ಸಿಕ್ಕಿದಾಗ ಮಧ್ಯದಲ್ಲಿ ಒಂದೊಂದು ಬುಕ್ ಓದೋದು. ಇವಾಗ ಸದ್ಯಕ್ಕೆ ಕಗ್ಗ ಓದ್ತಾ ಇದ್ದೀನಿ. ಸೊ ಅದ್ರ ಮಧ್ಯದಲ್ಲಿ ನೀವು ಯಾವುದಾದ್ರೂ ಬುಕ್ ಓದಿದ್ರಾ ಇವಾಗ ಇತ್ತೀಚೆಗೆ ರೀಸೆಂಟಾಗಿ? ನಿಮ್ಮ ಹಾಬೀಸ್ ಏನಿರುತ್ತೆ? ಅಟ್ಲೀಸ್ಟ್ ನನಗೆ ಬುಕ್ ಓದೋದಂದರೆ ತುಂಬ ಇಷ್ಟ. ಅದ್ರ ಮಧ್ಯದಲ್ಲಿ ಕೆಲಸದ ಮಧ್ಯದಲ್ಲಿ ಟೈಮ್ ಸಿಕ್ಕಿದಾಗ ಒಂದೊಂದು ಐದು ನಿಮಿಷ ಬುಕ್ಕಾದರೂ ಓದ್ತಾಯಿದ್ರೆ ಅಟ್ಲೀಸ್ಟ್ ನಮ್ಮದು ಅಂತ ಏನಾದರೂ ಇರುತ್ತಲ್ವ. ಇಲ್ಲಾಂದರೆ ಕೆಲಸ ಮನೆ ಕೆಲಸ ಮನೆ ಅಂತಂದರೆ ಅದ್ರ ಮಧ್ಯದಲ್ಲೇ ಕಳೆದೋಗ್ಬಿಡ್ತೀವಿ.
ನೋಡಿ, ಕೆಲಸ ಮುಗಿಸಿ ಬಂದೆ ಮನೆಗೆ. ಬಂದು ಒಂದು ನಿಮಿಷ ಕೂರಂಗಿಲ್ಲ, ಮತ್ತೆ ಅಡುಗೆ ಮಾಡು. ಬೆಳಗ್ಗೆ ಲೇಟಾಗಿ ಎದ್ದಿದ್ದ ಪರಿಣಾಮ ಇದು, ಅಡುಗೆ ಮಾಡೋಕ್ಕಾಗಿಲ್ಲ. ಇವಾಗ ಅಡುಗೆ ಮಾಡು, ತುಂಬ ಹಶ್ವಾಗ್ತಾಯಿತ್ತು. ಸೀಬೆಹಣ್ಣಿತ್ತು, ತಿಂತಾಯಿದ್ದೀನಿ. ತಿಂದ್ಕೊಂಡು ಕೆಲಸ ಮಾಡೋದು ಪಟ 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 ಅಂತ ಮಾಡಬೇಕಲ್ಲ ಇವಾಗ ಅಡುಗೆನ. ಮಗಳು ಬಂದುಬಿಡ್ತಾಳೆ ಮೂರು ಗಂಟೆಗೆ. ಬಂದ ತಕ್ಷಣ ಊಟ ಹಾಕಿ ಕೊಡಬೇಕು, ಏನೋ ಒಂದು ಮಾಡಬೇಕಲ್ಲ. ಇಷ್ಟು ಇದ್ದಿದ್ದರೆ ಯಾಕೆ ಕೆಲ್ಸಕ್ಕೆ ಹೋಗಬೇಕು, ಮನೆಯಲ್ಲೇ ಇರ್ಬೋದಲ್ವ ಆರಾಮಾಗಿ ಅನಿಸುತ್ತೆ ಅನ್ ಅಂತ ಕೇಳಿದರೆ, ಯಾಕಂದರೆ ಈ ಬೆಂಗಳೂರು ಜೀವನದಲ್ಲಿ ಒಬ್ಬರು ದುಡಿದ್ರೆ ಆ ಸಾಲಲ್ಲ. ಅದು ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರಂತೂ ಮುಗೀತು, ಅವ್ರ ಫೀಸು, ಮನೆ ಬಾಡಿಗೆ, ತುಂಬ ಕಷ್ಟ ಇದೆ. ಒಬ್ಬರು ದುಡಿದ್ರೆ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಪರಿಸ್ಥಿತಿ. ಮತ್ತು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು, ಅದು ಇಬ್ಬಿಬ್ಬರೇ ಇದ್ದಾಗಂತೂ ಮಕ್ಕಳನ್ನ ಎಲ್ಲೋ ಬಿಟ್ಟು ನೋಡ್ಕೊಳ್ಳೋಕೆ ಯಾರೂ ಇಲ್ಲ ಜೊತೆಯಲ್ಲಿ ಅಂದಾಗ ಯಾರ ಮನೆಯಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ. ನೈನ್ ಟು ಫೈವ್ ಜಾಬ್ ಹೋಗೋಕ್ಕಾಗಲ್ಲ. ನಾವು ಓದಿರೋ ತಕ್ಕನಾಗೇ ಕೆಲಸ ಮಾಡಬೇಕು ಅಂತ ದುಡ್ಡಿನ ಮುಖ ನೋಡ್ಕೊಂಡು ಹೋದರೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ. ಮಕ್ಕಳ ಸೇಫ್ಟಿ ಅದು ಇವಾಗಂತೂ ಯಾರನ್ನೂ ನಂಬಿ ಎಲ್ಲೂ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗಂಗಿಲ್ಲ. ನಮ್ಮ ಮಕ್ಕಳು ನಮ್ಮ ಮುಂದೆ ಸೇಫ್ಟಿಯಾಗಿರಬೇಕು ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಟೈಮಿಗೆ ಯಾವ ಟೈಮಿಗೆ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಹೋಗಿ ಅಟ್ಲೀಸ್ಟ್ ಅವ್ರು ಬರೋ ಅಷ್ಟರೊಳಗೆ ಮನೆಗೆ ಬರೋ ಥರ ಒಂದು ಕೆಲಸ ಮಾಡಬೇಕು. ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡ್ರೂ ನಡೆಯಲ್ಲ, ಹೋಗಲೇಬೇಕಾಗತ್ತೆ. ನಾನು ಫ್ರೆಂಡ್ಸೆಲ್ಲ ಕೇಳ್ತಾರೆ, ಏನು ಓದ್ಬಿಟ್ಟು ಇಷ್ಟು ಚಿಕ್ಕ ಜಾಬ್ ಮಾಡ್ತೀಯಾ ಏನಕ್ಕೆ ಅಂತ ಅಂತಾರೆ. ದುಡ್ಡಿನ ಮುಖ ನೋಡ್ಕೊಂಡು ಹೋದರೆ ನನ್ನ ಮಗಳನ್ನ ಸಾಕೋಕೆ ಅಂದರೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಇಲ್ಲ ಆ ಮಗಳನ್ನೇ ನೋಡ್ಕೊಂಡಿರಬೇಕು ಅಂತಂದರೆ <laughs> ಜೀವನ ನಡೆಯಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಪರಿಸ್ಥಿತಿ ಇದೇ ಥರ ಇರುತ್ತೆ ಆಲ್ಮೋಸ್ಟು. ಏನು ಮಾಡೋಕ್ಕಾಗಲ್ಲ, ಮನೆ ಕೆಲಸ, ಮಗು ಅಂತ ಎಲ್ಲ ಮಾಡಬೇಕಾಗತ್ತೆ. ಸರ್ಕಸ್ ಮಾಡಬೇಕು ಒಂದು ಏಜ್ ತನಕ, ಮಕ್ಕಳು ಬೆಳೆಯೋ ತನಕ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಅಡುಗೆ ಆಗ್ತಾಯಿದೆ, ಆಲ್ಮೋಸ್ಟ್ ಎಲ್ಲ ಆಗ್ತಾಯಿದೆ. ಊಟ ಮಾಡಿಕೊಂಡು ಅವಳಿಗೆ ಡ್ಯಾನ್ಸ್ ಕ್ಲಾಸ್ ಇದೆ ಇವತ್ತು. ಡ್ಯಾನ್ಸ್ ಕ್ಲಾಸಿಗೆ ಕಳಿಸಿ ಕರ್ಕೊಂಡೋಗಿ ಬಂದು ಹೋಮ್ವರ್ಕ್ ಮಾಡಿಸ್ಬೇಕಿನ್ನು. ಹೋಮ್ವರ್ಕೆಲ್ಲ ಮಾಡಿಸಿ ಇನ್ನು ಇರುತ್ತಲ್ಲ ಅಡುಗೆ ಮನೆ ಕ್ಲೀನ್ ಮಾಡು, ಅಡುಗೆ ಮನೆ ಪಾತ್ರೆ ತೊಳಿ ಅಂತ, ಇದೆಲ್ಲ ಮಾಡಿ ಮುಗಿಸಿ ಒಂದು ದಿನ ಹೇಗೆ ಅಂದರೆ ಒಂಥರ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಓಡ್ತಾ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ರೊಟೀನು ಇದೇ ಥರ ಇರುತ್ತೆ ಅನಿಸುತ್ತೆ. ನಿಮ್ಮ ಡೇ ರೊಟೀನ್ ಹೆಂಗಿರುತ್ತೆ, ಇದೇ ಥರ ಇರುತ್ತಾ? ಕಮೆಂಟ್ ಮಾಡಿ. ಇದ್ರ ಮಧ್ಯದಲ್ಲಿ ಹೆಣ್ಮಕ್ಳಿಗೆ ನಮಗೆ ನಮಗೆ ಅಂತ ಟೈಮ್ ಕೊಡೋಕ್ಕೆ ಆಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಅದ್ರ ಟೈಮ್ ಮಧ್ಯದಲ್ಲಿ ಹುಡುಕೊಂಡು ಏನೋ ಒಂದು ಮಾಡಲೇಬೇಕು. ಹೀಗಿತ್ತು ನಂದು ಒಂದು ದಿನದ ರೊಟೀನ್. ನಿಮ್ಮ ದಿನ ಹೇಗಿತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, ನಮಸ್ಕಾರ.